ಹುಳ್ಳಿಕಾಯಿ ಬಿಡಿಸ್ಕೊಂಡಿದ್ದೀನಿ, ಫ್ರೆಶ್ ಆಗಿದೆ ಹುಳ್ಳಿಕಾಯಿ. ಊಟ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ನೋಡಿ, ಸಣ್ಣ ಹುಳ್ಳಿಕಾಯಿ ಕುಯ್ಕೊಂಡಿದ್ದೀನಿ. ಇವಾಗ ವಾಶ್ ಮಾಡ್ತೇನೆ. ನೋಡಿ, ಇವಾಗ ಕುಕ್ಕರಲ್ಲಿ ಹಾಕ್ತೀನಿ ಹುಳ್ಳಿ ಹೆಸರು ಕಾಳು, ಸಾರಿ. ನೋಡಿ, ಕುಕ್ಕರ್ಗೆ ಹಾಕಿದ್ದೀನಿ ಹುಳ್ಳಿಕಾಯಿ ಮತ್ತು ಹೆಸರು ಕಾಳು. ಉಪ್ಪು ಹಾಕಿದ್ದೀನಿ. ಆಮೇಲೆ ಪಲ್ಯ ಮಾಡೋಕೆ ಉಪ್ಪು ಹಾಕೋಷ್ಟಿರಲ್ಲ. ನೀರು ಹಾಕಿದ್ದೀನಿ, ಒಂದು ಮೂರು ಲೋಟ ನೀರು ಹಾಕಿದ್ದೀನಿ ನಾನು. ಸಾ ಇದೇ ನೀರು ಬಸ್ಬಿಟ್ಟು ಸಾಂಬಾರು ಮಾಡ್ತೀನಿ ಇದರಲ್ಲೇ. ನೋಡಿ, ಎರಡು ವಿಷಿಲ್ ಕೂಗಿದ್ರೆ ಆಯಿತು. ಹೆಸರು ಕಾಳು ಹುಳ್ಳಿಕಾಯಿ ಬೇಯೋಷ್ಟರಲ್ಲಿ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊತೀನಿ. ಈರುಳ್ಳಿ ಒಂದು, ನೋಡಿ, ಈರುಳ್ಳಿ ಸಣ್ಣದಾಗಿ ಕುಯ್ಕೊಂಡಿದ್ದೀನಿ, ಒಂದು ದಪ್ಪ ಈರುಳ್ಳಿ ಸಾಕದು ಪಲ್ಯಕ್ಕೆ. ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ಪಲ್ಯಕ್ಕೆ. ಮೆಣಸಿನ್ಕಾಯಿ ರೆಡಿಯಾಗಿದೆ. ಆಮೇಲೆ ಅಗುರ್ಸುವಾಗ ನೋಡಿ, ಹೆಸರು ಕಾಳು ಹುಳ್ಳಿಕಾಯಿ ಹಾಕಿದ್ದು ಬೆಂದಿದೆ, ಎರಡು ವಿಷಿಲ್ ಹಾಕಿದೆ. ಇವಾಗ ನೀರು ಸಪ್ರೇಟು, ಹುಳ್ಳಿಕಾಯಿ ಕಾಳು ಸಪ್ರೇಟ್ ಮಾಡ್ತೀನಿ. ನೋಡಿ, ಬಸ್ತಿದ್ದೀನಿ ಈಗ. ಇದೇ ಬಸ್ಸಾರು ಅನ್ನೋದು. ಬಸ್ತಿದ್ದು ನೀರಲ್ಲಿ ಮಸಾಲೆ ಹಾಕಿ ಸಾಂಬಾರು ಮಾಡೋದು. ಇದು ಪಲ್ಯ ಮಾಡೋಣ. ಇದು ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ಇವಾಗ ತಣ್ಣಗಾಯಿತು ಹುಳ್ಳಿಕಾಯಿ ಮತ್ತು ಹೆಸರುಕಾಳು. ಅದು ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊತೀನಿ. ಇದು ಬೆಳ್ಳುಳ್ಳಿ ಬಿಡಿಸಿ ಹಾಕಿದ್ದೀನಿ, ಸುಟ್ಕೊಂಡಿರೋದು. ಎರಡು ಹಾಕಿದ್ದೀನಿ ಕುಯ್ದು. ತೆಂಗಿನಕಾಯ್ದು ತುರ್ದು ಹಾಕಿ, ಜಾರು ತುರ್ದು ಹಾಕಿದ್ರೆ ಜಾರು ಬ್ಲೇಡ್ ಬಾಳಿಕೆ ಬರುತ್ತೆ ಮತ್ತು ಬೇಗ ನೈಸ್ ಆಗುತ್ತೆ, ನುಣ್ಣಗೆ ರುಬ್ಬೋದು. ನೋಡಿ, ತೆಂಗಿನಕಾಯಿ ತುರಿದು ಹಾಕಿದ್ದೀನಿ. ಪುಟ್ಟ ಬೆಳ್ಳುಳ್ಳಿ ಇದು ಗ್ಯಾಸ್ ಸ್ಟವ್ ಮೇಲೆ ಸುಟ್ಟಿದ್ದು ನೀರು ಹಾಕಿ. ಇವಾಗ ಇದನ್ನೆಲ್ಲ ಸಿಪ್ಪೆ ಎಲ್ಲ ಸುರಿದ್ಬಿಟ್ಟು ಹೆಸರು ಮಾತ್ರ ಹಾಕ್ತೇನೆ. ಅದೇ ಇದು ಬಸ್ಸಾರಿಗಿದೆ ಮೇನ್ ಟೇಸ್ಟ್ ಆಗಿರೋದು. ಇವಾಗ ಮಸಾಲೆಗೆ ರೆಡಿ ಮಾಡ್ಕೊತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಹುಣಸೆಹಣ್ಣು, ಒಂದು ಜೀರಿಗೆ. ಹಾಯ್ ಫ್ರೆಂಡ್ಸ್, ನಾನಿವತ್ತು ನೋಡಿ ಹೆಸರು ಕಾಳು ನೆನೆಸಿದ್ದೀನಿ, ಬೆಳಗ್ಗೆ ನೆನೆಸಿದ್ದು. ಇವಾಗ ಲಂಚ್ ಟೈಮು. ನಾನು ಹೆಸರು ಕಾಳು ಮತ್ತು ಹುಳ್ಳಿಕಾಯಿ ಹಾಕಿ ಬಸ್ಸಾರು ಮಾಡೋಣ ಅಂತ ಇದ್ದೀನಿ. ಏಕೆಂದರೆ ಬಿಸಿಲು ತುಂಬ ಇದೆ. ಅದಕ್ಕೋಸ್ಕರ ಹೆಸರು ಕಾಳು ಹೆಸರು ಬೇಳೆ ಯೂಸ್ ಮಾಡ್ತಾಯಿದ್ರೆ ದೇಹಕ್ಕೆ ತಂಪು. ಅದಕ್ಕೋಸ್ಕರ ಇವತ್ತು ಹೆಸರು ಕಾಳು ಹುರುಳಿಕಾಯಿ ಹಾಕಿ ಸ್ಪೆಷಲ್ ಬಸ್ಸಾರು ಮಾಡ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿನ ನಾನು ಸುಟ್ಕೊತೀನಿ.
ಇದು ನಾನು ಮಸಾಲೆಗೆ ಹಾಕ್ಕೊತೀನಿ ಸಾಂಬಾರಿಗೆ. ಇದ್ರ ಸ್ಪೆಷಲ್ ಇದೆ. ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಸುಟ್ಟ ಬೆಳ್ಳುಳ್ಳಿ ಹಾಕಿ ಸಿಪ್ಪೆ ಎಲ್ಲ ತೆಗ್ದು ಅದರ ಹೆಸರು ಹಾಕಿ ರುಬ್ಬಬೇಕಷ್ಟೆ. ಸಾಂಬಾರಂತೂ ಮಸ್ತಾಗಿ ಟೇಸ್ಟಿಯಾಗಿರುತ್ತೆ. ನೋಡಿ, ಬೆಳ್ಳುಳ್ಳಿ, ಇದು ಹುಳ್ಳಿಕಾಯಿ ಇವಾಗೆಲ್ಲ ಅದನ್ನು ಬಿಡಿಸಿ ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ನೀರು ಹಾಕಿ ಇವಾಗ ರುಬ್ಕೊಳ್ಳೋಣ. ಎಲ್ಲ ಐಟಮ್ ಹಾಕಿದ್ದೀನಿ. ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಪೇಸ್ಟ್ ಆಗಿದೆ. ಫುಲ್ಲು ಪೇಸ್ಟ್ ಆಗಬೇಕು, ನೈಸಾಗಿರಬೇಕು. ಅವಾಗ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇದು ಹುಳ್ಳಿಕಾಯಿ ಹೆಸರು ಕಾಳು ಬೇಯಿಸಿದ್ದು ನೀರಿದು. ಇದಕ್ಕೆ ಖಾರ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕ್ತೀನಿ. ಒಂದೆರಡು ಕುದಿಬೇಕು, ಆ ಸಾಂಬಾರು ಗಮ್ ಅನ್ನುತ್ತೆ. ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ನೋಡಿ, ಸಾಸಿವೆ ಹಾಕಿದ್ದೀನಿ. ಚಿಟ ಚಿಟ ಅನ್ನಬೇಕು. ನೋಡಿ, ಸಾಸಿವೆ ಚಿಟ ಚಿಟ ಅಂತ ಇದೆ. ಕರಿಬೇವು ಹಾಕಿದ್ದೀನಿ. ಇವಾಗ ರುಬ್ಬಿದ ಖಾರ, ಬಸ್ದಿದ ನೀರು ಎರಡು ಮಿಕ್ಸ್ ಮಾಡಿದ್ದೀನಿ. ಇವಾಗ ರುಚಿಗೆ ಉಪ್ಪು ಹಾಕೋಣ. ಸಾರಿಗೆ ಬರೀ ಅದು ಕುದಿಬೇಕು. ಇವಾಗ ಉರಿ ಇಡಿ. ನಾನು ಲೋ ಫ್ಲೇಮಲ್ಲೇ ಒಗ್ಗರಣೆ ಹಾಕೋದು. ನೋಡಿ, ಹುಳ್ಳಿಕಾಯಿ ಪಲ್ಯ ರೆಡಿಯಾಗಿದೆ. ಇದು ಬಸ್ತಿದು ಬಸ್ಸಾರು ರೆಡಿ. ಮಧ್ಯಾಹ್ನ ಊಟ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ನಮ್ಮ ಬಂಗಾರಿ ಆಟ ಸಾಮಾನು ನೋಡಿ ಹೆಂಗೆ ಗುಡ್ಡೆ ಹಾಕ್ಕೊಂಡಿದ್ದಾಳೆ. ನಾನು ಅಡುಗೆ ಮಾಡೋಷ್ಟರಲ್ಲಿ ಅವಳು ಆಟ ಆಡ್ಕೊಂಡಿದ್ಲು. ಈಗ ಅವಳಿಗೆ ಊಟ ಮಾಡಿಸ್ತೇನೆ. ಇದೆಲ್ಲ ಎತ್ತಿಡೋಣ ಬಮ್ಮ ಬಿಂದ್ಯಾ. ಇವಾಗ ಬಿಸಿ ಆಗ್ಬೇಕು ಬಾಣಲಿ. ಹೆಸರು ಕಾಳು ಹುಳ್ಳಿಕಾಯಿ ಪಲ್ಯ ಮಾಡೋಕ್ಕೆ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಫ್ರೈ ಮಾಡೋಣ. ನೋಡಿ, ಈರುಳ್ಳಿ ಫ್ರೈ ಆಯಿತು. ಈ ಕಡೆ ಸಾರು ಕುದೀತಾ ಐತೆ, ಬಸ್ಸಾರು. ಈ ಕಡೆ ಪಲ್ಯ ರೆಡಿ ಆಗ್ತಾಯಿದೆ. ಬಸ್ಸಾರು ಕುದಿ ಬರ್ತಾಯಿದೆ. ಇನ್ನೊಂದು ಎರಡು ನಿಮಿಷ ಕುದ್ಮೇಲೆ ಆಫ್ ಮಾಡಿದ್ರೆ ಆಯಿತು, ಬಸ್ಸಾರು ರೆಡಿಯಾಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇವಾಗ ಅದನ್ನು ಫ್ರೈ ಮಾಡ್ತೀನಿ ಹಸಿ ವಾಸನೆ ಹೋಗೋ ತನಕ. ಈರುಳ್ಳಿ, ಒಣಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಬೇಯಿಸಿದ ಹುಳ್ಳಿಕಾಯಿ ಹೆಸರು ಕಾಳು ಹಾಕಿ ಮಿಕ್ಸ್ ಮಾಡ್ತೀನಿ. ಇಲ್ಲಿದೆ ಹುಳ್ಳಿಕಾಯಿ ಹೆಸರು ಕಾಳು. ಹೆಸರು ಕಾಳು ಹುಳ್ಳಿಕಾಯಿ ಪಲ್ಯ ರೆಡಿ. ಸಾಂಬಾರು ಘಮ ಘಮ ಅಂತ ಇದೆ ಕುದೀತಾ ಇರೋದು.